ವ್ಯಕ್ತಿತ್ವವೆಂಬುದು ಹೊರಗಿನ ರೂಪವಲ್ಲ, ಅದು ಒಳಗಿನ ಪೂರ್ಣತೆಯ ಪ್ರತಿಬಿಂಬ. ಕೆಲವೊಮ್ಮೆ ನಮ್ಮೊಳಗೆ ಪ್ರೀತಿ ಇಲ್ಲದಿರುವಷ್ಟು, ಗೌರವ ಕಳೆದು ಹೋದಷ್ಟು, ಕನಸುಗಳು ದೂರವಾದಷ್ಟು ಖಾಲಿತನ ಕಂಡುಬರುತ್ತೆ. ಆದ್ರೆ ಇದರ ನಡುವೆಯೇ ಒಂದು ಶಕ್ತಿ ಅಡಗಿರುತ್ತೆ. ಅದೇ ಶಕ್ತಿ ನಮಗೆ ನಿಜವಾದ ಪೂರ್ಣತೆಯ ದಾರಿ ತೋರಿಸುತ್ತೆ. ಹೆಸರಿಲ್ಲದ ಹಾದಿಯ ಮೇಲೆ ನಡೆದು, ಅಪಮಾನಗಳ ಮಳೆಯಲ್ಲಿ ನಿಂತು ಕಣ್ಣೀರು ಜಾರ್ತಿದ್ರು ಯಾರಿಗೂ ತೋರಿಸದ ಆತ್ಮವಿಶ್ವಾಸ ನಿಮ್ಮೊಳಗೆ ಬೆಳೆಯುತ್ತೆ. ನೀವು ಬಹಳಷ್ಟು ಸಾರಿ ಎಲ್ಲವನ್ನೂ ಕಳೆದುಕೊಂಡಂತೆ ಅನಿಸಬಹುದು. ಆದ್ರೆ ನಿಜ ಹೇಳಬೇಕೆಂದ್ರೆ ನಿಮ್ಮೊಳಗೆ ಅದೆಷ್ಟೇ ಶೂನ್ಯತೆ ಆವರಿಸಿದ್ರು ನೀವು ಉಳಿಸಿಕೊಂಡಿರುವ ಧೈರ್ಯ, ಭಾವನೆ, ಅನುಭವ, ತಾಳ್ಮೆ, ನಂಬಿಕೆ ಇವೆಲ್ಲವೂ ನಿಮ್ಮೊಳಗಿನ ಪೂರ್ಣತೆಯ ನಿಜವಾದ ಗುರುತುಗಳು. ಪ್ರತಿಯೊಂದು ನೋವು, ಪ್ರತಿಯೊಂದು ನಿಶಬ್ದ ಕ್ಷಣ, ಪ್ರತಿಯೊಂದು ಸೋಲು ನಿಮ್ಮೊಳಗಿನ ಶಕ್ತಿಗೆ ಒಳ್ಳೆಯ ಔಷಧಿಯಂತೆ ಕೆಲಸ ಮಾಡುತ್ತೆ. ನಿಮ್ಮ ಮನಸ್ಸಿನ ಆಳದಲ್ಲಿರೋ ಕಷ್ಟಗಳ ಮಧ್ಯೆ ನಿಮ್ಮ ವ್ಯಕ್ತಿತ್ವ ನಿಧಾನವಾಗಿ ರೂಪುಗೊಳ್ಳುತ್ತೆ. ನೀವು ಹೊರಗೆ ಬಲವಂತವಾಗಿ ಏನನ್ನು ತೋರಿಸಬೇಕಾಗಿಲ್ಲ. ನಿಮ್ಮ ಖಾಲಿತನವನ್ನು ಅಪ್ಪಿಕೊಳ್ಳಿ, ಏಕೆಂದರೆ ಅದರೊಳಗೆ ಪರಿಪೂರ್ಣರಾಗುವ ಮೂಲ ಶಕ್ತಿ ಅಡಗಿರುತ್ತೆ. ಈಗಿನ ಖಾಲಿತನವೇ ನಿಮ್ಮ ಶಕ್ತಿಗೆ ವಿಶ್ರಾಂತಿಯ ಸ್ಥಳ. ಈ ಕಠಿಣ ಹಾದಿ, ಹಿಂದಿನ ದುಃಖ, ಇವತ್ತಿನ ಮೌನ ನಾಳೆಯ ಬೆಳಕಿಗೆ ನೆಲೆಯಾಗ್ತವೆ. ನೀವು ಹೊರಗೆ ಅಪೂರ್ಣರಂತೆ ಕಾಣಿಸಬಹುದು, ಆದ್ರೆ ಒಳಗಿನಿಂದ ಪರಿಪೂರ್ಣರಾಗಿರಬಹುದು. ಏಕೆಂದರೆ ಪರಿಪೂರ್ಣತೆಯ ಅರ್ಥ ಇತರರು ನೀಡುವುದಲ್ಲ, ಅದು ನಿಮ್ಮೊಳಗೆ ನೀವು ಕಂಡುಕೊಳ್ಳುವ ಸತ್ಯ.